ಶೈಕ್ಷಣಿಕ ಸಮಸ್ಯೆಗಳನ್ನು ಸರಿಪಡಿಸುವಂತೆ ಆಗ್ರಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಗಳ ಮುಂದೆ ಜುಲೈ ಹನ್ನೆರಡರಂದು ಪ್ರತಿಭಟನೆ ನಡೆಸಲು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಿರ್ಧರಿಸಿದೆ. shivamogga ದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಎಬಿವಿಪಿಯ ಪ್ರವೀಣ್, ಬಸ್ ಪಾಸ್ ವಿತರಣೆ ಮಾಡ್ತಾ ಇಲ್ಲ, ಬಸ್ಗಳ ಕೊರತೆ ಇದೆ, ಬಸ್ಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡಬೇಕು, ಹೊಸ ಪ್ರವೇಶಾತಿ ವಿಳಂಬವಾಗ್ತಿದೆ, ವಿದ್ಯಾರ್ಥಿ ವೇತನ ಸರಿಯಾಗಿ ನೀಡ್ತಾ ಇಲ್ಲ. ಈ ಎಲ್ಲಾ ಸಮಸ್ಯೆಗಳನ್ನ ಮುಂದಿಟ್ಕೊಂಡು ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸಲು ABVP ಮುಂದಾಗಿದೆ ಎಂದು ಹೇಳಿದರು.
ಸರ್ಕಾರ ಗ್ಯಾರಂಟಿ ಬಸ್ನ ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಾದ್ಮೇಲೆ ಎಲ್ಲೆಲ್ಲಿ ಮ್ಯಾಕ್ಸಿಮಮ್ ಜನ ಓಡಾಡ್ತಾರೆ ಅಲ್ಲಿ ಬಸ್ಗಳ ಸಂಖ್ಯೆಯನ್ನು ಕೂಡ ಹೆಚ್ಚಿಗೆ ಮಾಡಬೇಕಾಗಿರ್ತಕ್ಕಂಥದ್ದು ಆಯಾ ಡಿಪೋಗಳು ಗಮನ ಹರಿಸಿ ಮಾಡಬೇಕಾಗಿತ್ತು. ಇವತ್ತು ಇಡೀ shivamogga ಮತ್ತು ಇಡೀ ರಾಜ್ಯಾದ್ಯಂತ ನಾವೆಲ್ಲ ಬಸ್ಗಳನ್ನು ಬೆಳಗ್ಗೆ ಮತ್ತು ಸಂಜೆ ಅವಧಿಯಲ್ಲಿ ನೋಡೋದಾದರೆ ಬಸ್ನ ಡೋರ್ ಮೇಲೆ ನಿಂತು ಓಡಾಡೋ ಅಂಥವ್ರು ಪ್ರಕ್ರಿಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ನಾವು ಗಮನಿಸಿರೋ ಹಾಗೆಯೇ ನಿನ್ನೆ ಒಂದು ಅಂಕಿಅಂಶ ಬಂತು, ಸುಮಾರು ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಜನ ರಸ್ತೆ ಅಪಘಾತಗಳಲ್ಲಿ ಸಾವಿಗೀಡಾಗಿದ್ದಾರೆ, ಸೂಚನೆಗಳನ್ನು ತೆಗೆದುಕೊಳ್ಬೇಕು ಅಂತ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ಸರ್ಕಾರ ಎಲ್ಲಿ ಇವತ್ತು ಇವತ್ತು ನಮ್ಮ ಕಾಲೇಜಿನ ನಮ್ಮ ವಿದ್ಯಾರ್ಥಿಗಳು ದೇಶವನ್ನು ಭವಿಷ್ಯವನ್ನು ರೂಪಿಸ್ಕೊಳ್ಬೇಕಾಗಿರೋ ವಿದ್ಯಾರ್ಥಿಗಳು, ರೂಪಿಸ್ಕೊಡ್ಬೇಕಾಗಿರೋ ವಿದ್ಯಾರ್ಥಿಗಳು ಇವತ್ತು ಬಸ್ನ ಫುಟ್ಪಾತ್ ಮೇಲ್ಗಡೆ ನಿಂತ್ಕೊಂಡು ಓಡಾಡ್ತಾ ಇರುವಂಥ ದೃಶ್ಯ ಸರ್ವೇ ಸಾಮಾನ್ಯವಾಗಿ ಕಾಣಿಸ್ತಾ ಇದೆ. ಫೀಸ್ ತೆಗೆದುಕೊಳ್ದೇನೆ ವಿದ್ಯಾರ್ಥಿಗಳಿಗೆ ಬರ್ಡನ್ ಆಗದೆ ಇರೋ ರೀತಿ ಸರ್ಕಾರ ಇಲ್ಲಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ಕೂಡ ನಮ್ಮದು ಅಪೇಕ್ಷೆ ಇದೆ ಸರ್ಕಾರದ ಸರ್ಕಾರದ ಹತ್ರ. ಯಾಕೆಂತಂದರೆ ಈ ಎಲ್ಲ ಅಂಶಗಳ ವಿರುದ್ಧ ಈ ಅಂಶಗಳ ಮೇಲೆ ಸರ್ಕಾರ ಗಮನವನ್ನು ಕೇಂದ್ರೀಕರಿಸದೆ ಹೋದರೆ ಈ ನಾಡಿನ ವಿದ್ಯಾರ್ಥಿ ಸಮುದಾಯಕ್ಕೆ ತುಂಬ ಅನ್ಯಾಯ ಆಗುತ್ತೆ ಅಂತೇಳಿ ವಿದ್ಯಾರ್ಥಿ ಪರಿಷತ್ ಆಶಿಸುತ್ತೆ, ವಿದ್ಯಾರ್ಥಿ ಪರಿಷತ್ ಅನ್ಯಾಯ ಆಗುತ್ತೆ ಅಂತೇಳಿ ವಿದ್ಯಾರ್ಥಿ ಪರಿಷತ್ ಭಾವಿಸುತ್ತೆ. ಅದಕ್ಕೋಸ್ಕರ ನಾವು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಎದುರುಗಡೆ ಪ್ರತಿಭಟನೆ ಕರೆ ಕೊಟ್ಟಿರೋದು. ಯೂಶುವಲ್ ಆಗಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡ್ತೀವಿ, ಮನವಿ ಮಾಡ್ತೀವಿ. ಈಗಾಗಲೇ ಸಾಕಷ್ಟು ಪ್ರತಿಭಟನೆಗಳು ಕಳೆದ ವಾರದಿಂದ ಆಗಿದೆ. ಮನವಿ ಮಾಡ್ತೀವಿ, ಅದು ಮ ನಮ್ಮ ಮನವಿ ಅದು ಎಷ್ಟು ಮಟ್ಟಿಗೆ ಸರ್ಕಾರಕ್ಕೆ ತಲುಪುತ್ತೆ, ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತಲುಪುತ್ತೆ ಅನ್ನುವಂಥದ್ದು ನಮಗೆ ಅಷ್ಟು ಗ್ಯಾರಂಟಿ ಇಲ್ಲದೆ ಇರೋ ಸಲುವಾಗಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಮುಂದ್ಗಡೆನೆ ಕುತ್ಕೊಂಡು ನಾವು ನ್ಯಾಯವನ್ನು ಕೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆಯನ್ನು ಕೊಡಲಾಗಿದೆ. ಅದ್ರ ಜೊತೆಗೆ ಪ್ರವೇಶಾತಿ ಪ್ರಕ್ರಿಯೆಯನ್ನು ಕೂಡ, ಹಾಸ್ಟೆಲ್ ಪ್ರವೇಶಾತಿ ಪ್ರಕ್ರಿಯೆಯನ್ನು ಕೂಡ ವಿಳಂಬವನ್ನು ಮಾಡಬಾರ್ದು, ಆದಷ್ಟು ಬೇಗ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ಕೊಳ್ಬೇಕು. ಜೊತೆಗೆ ಇನ್ನೊಂದು ತುಂಬ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಷಯ ಏನಂತಂದರೆ ರಾಜ್ಯದ ವಿಶ್ವವಿದ್ಯಾಲಯಗಳಿಗೆ ಏಕರೂಪವಾಗಿರ್ತಕ್ಕಂಥ ವೇಳಾಪಟ್ಟಿ, ಇವಾಗ ಅಂದರೆ ಯೂನಿಫಾರ್ಮ್ ಟೈಮ್ ಟೇಬಲ್ ಬೇಕು ಅನ್ನುವಂಥದ್ದು ಬಹುದಿನಗಳ ಡಿಮ್ಯಾಂಡ್ ಇದು. ಆದರೆ ಹೈಯರ್ ಎಜುಕೇಷನ್ ಕೌನ್ಸಿಲು ಪ್ರತಿ ವರ್ಷ ಕೂಡ ಒಂದು ಯೂನಿಫಾರ್ಮ್ ಟೈಮ್ ಟೇಬಲ್ನ ಬಿಡುಗಡೆ ಮಾಡುತ್ತೆ. ಆಯಾ ಸಂಬಂಧಪಟ್ಟ ವಿಶ್ವವಿದ್ಯಾಲಯಗಳಿಗೆ ಅದರ ಅದನ್ನು ಅನುಸರಿಸಿ ನಡೀಲಿಕ್ಕೆ ನಡಿ ನಡಿಬೇಕು ಅಂತ ನಿರ್ದೇಶನವನ್ನು ಕೂಡ ಕೊಡಲಾಗುತ್ತೆ. ಆದರೆ ವಿಶ್ವ ವಿಶ್ವವಿದ್ಯಾಲಯಗಳು ಬೇರೆ ಬೇರೆ ಕಾರಣಗಳಿಗೋಸ್ಕರ ಯೂನಿಫಾರ್ಮ್ ಟೈಮ್ ಟೇಬಲನ್ನು ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ವಿಶ್ವವಿದ್ಯಾಲಯದ ಅಧಿಕಾರಿಗಳು, ಸರ್ಕಾರದ ಇಲಾಖೆಗಳ ಹಂತದಲ್ಲಿರ್ತಕ್ಕಂಥ ಅಧಿಕಾರಿಗಳು ವಿಶೇಷ ಗಮನ ವಹಿಸಲೇಬೇಕು. ಒಂದು ಸ್ಟ್ರೀಮ್ ಲೈನ್ ಆಗಿರ್ತಕ್ಕಂಥ ಟೈಮ್ ಟೇಬಲ್ ಬೇಕು. ಏನಕ್ಕೆ ಅಂತ ಹೇಳಿದ್ರೆ ಈ ಟೈಮ್ ಟೇಬಲ್ ಬರ್ದೇ ಇರೋ ಕಾರಣಕ್ಕೋಸ್ಕರ ಇವತ್ತು ಈ ಸಾರಿ kuvempu ವಿಶ್ವವಿದ್ಯಾಲಯದಿಂದ ಔಟ್ಪುಟ್ ಆಗುವಂಥ ಸಾವಿರಾರು ಜನ ವಿದ್ಯಾರ್ಥಿಗಳು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಪ್ರವೇಶಾತಿ ಪಡೆಯಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಅದು ಕೇಂದ್ರೀಯ ವಿಶ್ವವಿದ್ಯಾಲಯ ಆಗಿರ್ಬೋದು, ಸೆಂಟ್ರಲ್ ಯೂನಿವರ್ಸಿಟಿಗಳಾಗಿರ್ಬೋದು, ಅಥವಾ ಮೈಸೂರು ವಿಶ್ವವಿದ್ಯಾಲಯ, ಧಾರವಾಡ ವಿಶ್ವವಿದ್ಯಾಲಯ, ಕಲಬುರಗಿ ವಿಶ್ವವಿದ್ಯಾಲಯ, ಈ ಥರ ಬೇರೆ ವಿಶ್ವವಿದ್ಯಾಲಯದಲ್ಲಿ ನಾನು ವಿದ್ಯಾಭ್ಯಾಸ ಮುಂದುವರಿಸಬೇಕು ಅಂತ ವಿದ್ಯಾರ್ಥಿಗೆ ಇಚ್ಛೆ ಇದ್ದರೆ ಅವನು ಒಂದು ವರ್ಷ ವೇಸ್ಟ್ ಮಾಡ್ಕೊಳ್ಬೇಕಾಗಿರೋಂಥ ಪರಿಸ್ಥಿತಿ ಇದೆ. ಇದು ಇಲ್ಲಿರುವಂಥ ಪರಿಸ್ಥಿತಿ ಮಾತ್ರ ಅಲ್ಲ, ಎಲ್ಲ ವಿಶ್ವವಿದ್ಯಾಲಯದ ಕೂಡ ಟೈಮ್ ಟೇಬಲ್ ವೇರಿಯೇಷನಲ್ಲೇ ಇದೆ. ಅದನ್ನು ಒಂದು ಎರಡು ಮೂರು ವರ್ಷ ಅದಕ್ಕೆ ಅದ್ರ ಕುರಿತಾಗಿ ಸರ್ಕಾರದ ಮಟ್ಟದಲ್ಲಿ ಅಧಿಕಾರಿಗಳು ತೀವ್ರತರವಾಗಿ ಯೋಚನೆ ಮಾಡಿದ್ದೇ ಆದರೆ ಹದಿನೈದು ದಿನ ಒಂದು ತಿಂಗಳು ಎಲ್ಲೆಲ್ಲಿ ರಿಡಕ್ಷನ್ ಮಾಡಬೇಕು, ಎಲ್ಲೆಲ್ಲಿ ಅಡಿಷನ್ ಮಾಡಬೇಕು ಮಾಡ್ಕೊಳ್ತಾ ಒಂದು ಸ್ಟ್ರೀಮ್ ಲೈನ್ಡ್ ಆಗಿರ್ತಕ್ಕಂಥ ಒಂದು ಟೈಮ್ ಟೇಬಲ್ ಬರಬೇಕು ಅನ್ನೋದು ಅಪೇಕ್ಷೆ. ಅದ್ರ ಜೊತೆಗೆ ಏನು ಸೆಂಟ್ರಲ್ ಟೈಮ್ ಟೇಬಲ್ ಏನು ಬರುತ್ತೆ, ಯು ಜಿ ಸಿ ಅನ್ವಯ ಸೆಂಟ್ರಲ್ ಟೈಮ್ ಟೇಬಲ್ ಏನು ಬರುತ್ತೆ ಆ ರೀತಿ ಬರಬೇಕು ಅಂತೇಳಿ ನಮ್ದು ಅಪೇಕ್ಷೆ. ಯಾಕೆ ಅಂತಂದರೆ ಇವತ್ತು ಕರ್ನಾಟಕದ ವಿದ್ಯಾರ್ಥಿಗಳು ನ್ಯಾಷನಲ್ ಲೆವೆಲ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಅಷ್ಟು ಪ್ರಮಾಣದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇಲ್ಲ ಅನ್ನುವಂಥದ್ದು, ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಕೊರಗಿದೆ. ಅದಕ್ಕೆ ಕಾರಣವನ್ನು ವಿಶ್ಲೇಷಣೆ ಮಾಡ್ತಾ ಹೋದರೆ ರಾಜ್ಯದ ವಿಶ್ವವಿದ್ಯಾಲಯಗಳ ವೇಳಾಪಟ್ಟಿ ಏಕರೂಪವಾಗಿಲ್ಲ ಅಥವಾ ಸ್ಟ್ರೀಮ್ ಲೈನ್ಡ್ ಆಗ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಕರ್ನಾಟಕದಂತಹ ಮಾದರಿ ರಾಜ್ಯ, ಮಾದರಿ ಆಡಳಿತವನ್ನು ನೀಡಬಲ್ಲಂತಹ ರಾಜ್ಯ, ಸಶಕ್ತ ಅಧಿಕಾರಿಗಳನ್ನು ಹೊಂದಿರತಕ್ಕಂಥ ರಾಜ್ಯ ಮತ್ತು ಪ್ರಜ್ಞಾವಂತ ಜನರು ಇರತಕ್ಕಂಥ ರಾಜ್ಯದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ತಲೆದೋರೋದು, ಸಮಸ್ಯೆಗಳಿದ್ರು ಕೂಡ ಅದ್ರ ಬಗ್ಗೆ ಗಮನ ಹರಿಸದೇ ಇರುವಂಥದ್ದು ಇದು ಸರ್ಕಾರದ ಮತ್ತು ಸಚಿವರ ಒಂದು ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಇವರು ಏನಾದರೂ ಹಾಸ್ಟೆಲ್ ಪ್ರಕ್ರಿಯೆಯನ್ನು, ಹಾಸ್ಟೆಲ್ ವಿಳಂಬಾತಿ ಪ್ರ ವಿಳಂಬವನ್ನು ಏನಾದರೂ ಬೇಗ ವಿಳಂಬ ಮಾಡೋದನ್ನು ತಡೆಗಟ್ಟದೆ ಹೋದರೆ ನಾವೇನು ಉಸ್ತುವಾರಿ ಸಚಿವರ ಮನೆಗಳಲ್ಲಿ ನಾವು ಹುಡುಗರಿಗೆ ವ್ಯವಸ್ಥೆ ಮಾಡಲಿಕ್ಕಾಗುತ್ತಾ? ವಿದ್ಯಾರ್ಥಿ ವೇತನ ಕೊಡದೆ, ವಿದ್ಯಾರ್ಥಿ ವೇತನ ಸರಿಯಾದ ಪ್ರಮಾಣದಲ್ಲಿ ಇವರೇನಾದರೂ ಬಿಡುಗಡೆ ಮಾಡದೆ ಹೋದರೆ, ವಿದ್ಯಾರ್ಥಿ ವೇತನ ಸರಿಯಾದ ಬಿಡುಗಡೆ ಮಾಡದೆ ಹೋದರೆ ಆ ವಿದ್ಯಾರ್ಥಿಗಳ ಭವಿಷ್ಯವನ್ನು ಇವರು ಇವರು ಸ್ವತಃ ರೂಪಿಸ್ಕೊಡ್ಲಿಕ್ಕೆ ಸಾಧ್ಯ ಇದೆ ಅವ್ರ ಕೈಯಲ್ಲಿ. ಅದ್ರ ಜೊತೆಗೇನೆ ರಾಜ್ಯದ ವಿಶ್ವವಿದ್ಯಾಲಯಗಳ ಪರಿಸ್ಥಿತಿ ಇವತ್ತು ಇವತ್ತಿಗೂ ಕೂಡ ಸರ್ಕಾರದ ನಾಮನಿರ್ದೇಶಿತ ಆಗಬೇಕಾಗಿರುವಂಥ ಸಿಂಡಿಕೇಟ್ ಮೆಂಬರ್ಗಳ ನೇಮಕಾತಿ ಕೂಡ ಆಗಿಲ್ಲ ವಿಶ್ವವಿದ್ಯಾಲಯಕ್ಕೆ. ಒಂದು ವಿಶ್ವವಿದ್ಯಾಲಯ ಯಾವ ರೀತಿ ನಡಿಬೇಕು, ಏನು ಎಲ್ಲ ಪ್ರೊಸೆಸ್ಗಳಲ್ಲೂ ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟ್ ಮೆಂಬರ್ಗಳು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ, ಆಗಿಲ್ಲ. ಈ ರೀತಿ ಎಲ್ಲ ಸಾಕಷ್ಟು ಅಂಶಗಳಿದ್ದಾವೆ. ಈ ಎಲ್ಲ ಅಂಶಗಳನ್ನು ನಾವು ಉಸ್ತುವಾರಿ ಸಚಿವರುಗಳಿಗೆ, ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಆ ಮುಖಾಂತರ ವಿದ್ಯಾರ್ಥಿಗಳ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತೇಳಿ ನಾವು ಪ್ರಯತ್ನವನ್ನು ಪಡ್ತಿದ್ದೀವಿ. ಆ ನಿಟ್ಟಿನಲ್ಲಿ ಉಸ್ತುವಾರಿ ಸಚಿವರ ಕಚೇರಿಗಳ ಎದುರುಗಡೆ ಪ್ರತಿಭಟನೆ ಕರೆ ಕೊಡಲಾಗಿದೆ. ಹನ್ನೆರಡನೇ ತಾರೀಕು ಪ್ರತಿಭಟನೆ ಇರುತ್ತೆ. ಇದಕ್ಕೆ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಕೂಡ ಎಲ್ಲ ಎಲ್ಲ ಭಾಗಿಯಾಗ್ತಾ ಇದ್ದಾರೆ ಕರ್ನಾಟಕದಾದ್ಯಂತ. ಮತ್ತು ಎಲ್ಲ ಪತ್ರಿಕಾ ಅವರು ಪತ್ರಿಕಾ ಮಾಧ್ಯಮ ಮಿತ್ರರ ನಾವು ಒಂದು ಇದು ಬೆಂಬಲವನ್ನು ಸಹ ಕೋರ್ತಾ ಇದ್ದೇವೆ. ಇದು ಸಮಸ್ಯೆಗಳು ಪ್ರತಿಯೊಂದು ದಿವಸ ಇದ್ದೇ ಇರುತ್ತೆ. ನಾವು ಆ ಸಮಸ್ಯೆಗಳನ್ನು ಯಾವ ರೀತಿ ಪುಟಪ್ ಮಾಡಿ ನಾವು ಎಷ್ಟು ಅದನ್ನು ಸಾಧ್ಯ ಆಗುತ್ತೆ ವಿದ್ಯಾರ್ಥಿ ಪರಿಷತ್ ಅಷ್ಟು ಅದನ್ನು ವಿದ್ಯಾರ್ಥಿಗಳಿಗೆ ನಾಡಿನ ಶೈಕ್ಷಣಿಕ ಹಿತದೃಷ್ಟಿಯಿಂದ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದಕ್ಕೆ ನಿಮ್ಮ ಬೆಂಬಲ ಇದ್ದರೆ ಸರ್ಕಾರದ ಹಂತಕ್ಕೆ ತಲುಪಿ ವಿದ್ಯಾರ್ಥಿ ಸಮುದಾಯದ ಜನಸಾಮಾನ್ಯರ ಸಮಸ್ಯೆ ಬಗೆಹರಿ. ರಾಜ್ಯದಲ್ಲಿ ಅನೇಕ ಶೈಕ್ಷಣಿಕ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಖಂಡಿಸಿ ಇವತ್ತು ವಿದ್ಯಾರ್ಥಿಗಳಿಗೆ ಆಗ್ತಿರೋ ಸಮಸ್ಯೆಯನ್ನು ಖಂಡಿಸಿ ಜುಲೈ ಹನ್ನೆರಡನೇ ತಾರೀಕು ಎಲ್ಲ ಜಿಲ್ಲಾ ಸಚ್ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಗಳಿಗೆ ಎ ಬಿ ವಿ ಪಿ ಕಚೇರಿಗಳ ಮುಂದೆ ಎ ಬಿ ವಿ ಪಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಏನಂತಂದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಏನಿದೆ, ಸರ್ಕಾರ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಮತ್ತು ಸರ್ಕಾರ ತನ್ನದೇ ಆಗಿರ್ತಕ್ಕಂಥ ಒಂದು ದ್ವಂದ್ವಗಳಲ್ಲಿ ಕಾಲಹರಣವನ್ನು ಮಾಡ್ತಾ ಇರುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಇತ್ತೀಚೆಗೆ ಪತ್ರಿಕೆಯಲ್ಲಿ ಬಂದಿರೋ ರೀತಿಯೇ ಸರ್ಕಾರ ಈಗ ಮೊದಲನೇದಾಗಿ ಹೇಳಬೇಕು ಅಂತಂದರೆ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಲು ಪ್ರಾರಂಭ ಆಗೋ ಹೊತ್ತಿಗೆ ಹಾಸ್ಟೆಲ್ಗಳ ಹಾಸ್ಟೆಲ್ಗಳ ರೀತಿ ಬೇಕಾಗುತ್ತೆ. ಪ್ರಜಾವಾಣಿಲಿ ಒಂದು ಲೇಖನ ಬಂದಿತ್ತು, ಹಾಸ್ಟೆಲ್ಗಳ ಕೊರತೆ ಇದೆ, ಸರ್ಕಾರ ಯಾವುದೂ ಗಮನ ಹರಿಸ್ತಾ ಇಲ್ಲ, ವಿದ್ಯಾರ್ಥಿಗಳು ಹಾಸ್ಟೆಲಲ್ಲಿ ಎಷ್ಟು ಜನ ಅಡ್ಮಿಷನ್ಸಿಗೆ ಕಾಯ್ತಾ ಇದ್ದಾರೆ ಅಷ್ಟು ಮಟ್ಟಿಗೆ ಹಾಸ್ಟೆಲ್ಗಳ ಸಂಖ್ಯೆಯನ್ನು ಹೆಚ್ಚಿಸ್ತಕ್ಕಂಥ ಪ್ರಯತ್ನ ಆಗಿಲ್ಲ ಅಂತೇಳಿ. ಒಂದು ಅಂಕ ಸರ್ಕಾರ ಬೇರೆ ಬೇರೆ ಯೋಜನೆಗಳ ಸಲುವಾಗಿ ಟಿ ಎಸ್ ಪಿ ಮತ್ತು ಎಸ್ ಟಿ ಎಸ್ ಟಿಗೆ ಏನು ಎಸ್ ಸಿ ಎಸ್ ಟಿಗೆ ಏನು ವಿಶೇಷವಾದ ಫಂಡ್ ಇದೆ, ಅದರಲ್ಲಿ ಸುಮಾರು ಈ ಬಾರಿ ಒಂದು ಮೂವತ್ತೊಂಬತ್ತು ಸಾವಿರ ಚಿಲ್ಲರೆ ಕೋಟಿ ಫಂಡ್ ಇದೆ. ಆ ಫಂಡಲ್ಲಿ ಹದಿನಾಲ್ಕು ಸಾವಿರ ಕೋಟಿನ ಅನ್ಯ ಉದ್ದೇಶಗಳಿಗೆ ಬಳಸ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅದೇ ಫಂಡಲ್ಲಿ ವಿದ್ಯಾರ್ಥಿಗಳಿಗೆ ಬರ್ತಾ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಬರ್ತಾ ಇರ್ತಕ್ಕಂಥ ಲ್ಯಾಪ್ಟಾಪ್ಗಳು ಇವತ್ತು ಎಲ್ಲ ವಿದ್ಯಾರ್ಥಿಗಳು ಸರಿಯಾಗಿ ವಿತರಣೆ ಆಗಿಲ್ಲ. ಇವತ್ತು ವಿದ್ಯಾರ್ಥಿ ವೇತನ ಅನ್ನುವಂಥದ್ದು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅದು ಸರಿ ಸಮರ್ಪಕವಾದ ರೀತಿಯಲ್ಲಿ ಅದು ಏನಂದರೆ ಡಿಸ್ಟ್ರಿಬ್ಯೂಟ್ ಆಗಿಲ್ಲ. ಉದಾಹರಣೆಗೆ ಈಗ M C A M B A ಡಿಪಾರ್ಟ್ಮೆಂಟಲ್ಲಿ ನಮ್ಮ kuvempu ಯೂನಿವರ್ಸಿಟಿಯಲ್ಲಿ ಅಧ್ಯಯನ ಮಾಡ್ತಿರೋಂಥ ವಿದ್ಯಾರ್ಥಿಗಳಿಗೇ ಏನು ಸಮಸ್ಯೆ ಆಗಿದೆ ಅಂತಂದರೆ, ಅವರು ಎಷ್ಟೊಂದು ಜನ ಕಷ್ಟಪಟ್ಟು ಆ ಪಾರ್ಟ್ ಟೈಮ್ ಜಾಬ್.